ಹೆಣ್ಣು ಗಂಡು ಅನ್ನೋ ತಾರತಮ್ಯ ತೋರದೆ ಮಕ್ಕಳನ್ನ ಸುಸಂಸ್ಕೃತರಾಗಿ ರೂಪಿಸುವ ಹೊಣೆಗಾರಿಕೆ ತಂದೆ ತಾಯಿಯರದ್ದಾಗಿದ್ದು, ಅವರ ಮೇಲೆ ಸಂಪೂರ್ಣ ಕಾಳಜಿ ಮುಖ್ಯ ಅಂತ ಜಾನಪದ ಕಲಾವಿದೆ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಐಮುಡಿಯಂಡ ರಾಣಿ ಮಾಚಯ್ಯ ಅಭಿಪ್ರಾಯಪಟ್ಟಿದ್ದಾರೆ. ಸೋಮವಾರಪೇಟೆ ಸಮೀಪದ ಅಂಕನಹಳ್ಳಿ ತಪೋಕ್ಷೇತ್ರ ಮನೆಹಳ್ಳಿ ಮಠದ ಗುರು ಸಿದ್ದವೀರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಡೆದ ಮಹಿಳಾ ಮಿಲನ ಕಾರ್ಯಕ್ರಮದ ಧರ್ಮ ಸಂಸ್ಕೃತಿ ಮಹಿಳೆ ವಿಚಾರಗೋಷ್ಠಿ ಉದ್ಘಾಟಿಸಿ ಅವರು ಮಾತನಾಡಿದರು. ಮಕ್ಕಳು ಮೊಬೈಲ್, ಕಂಪ್ಯೂಟರ್ ಗೀಳಿನಿಂದ ಹೊರಬರುವ ಹಾಗೆ ಪೋಷಕರು ನೀತಿಕತೆಗಳನ್ನು ಹೇಳಬೇಕು. ಹೆಣ್ಣು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸಿ ನಾಯಕತ್ವದ ಗುಣವನ್ನು ಬೆಳೆಸಬೇಕೆಂದರು. ಮುಖ್ಯ ಅತಿಥಿ ಶಗ ನಯನತಾರ ಮಾತನಾಡಿ, ಧರ್ಮ ಮತ್ತು ಸಂಸ್ಕೃತಿ ನಮ್ಮ ದೇಶದ ಜೀವಾಳವಾಗಿದ್ದು, ಇವುಗಳಲ್ಲಿ ಮಹಿಳೆ ಮಹತ್ತರವಾದ ಪಾತ್ರವನ್ನು ವಹಿಸ್ತಾಳೆ. ಮಠ ಮಾನ್ಯಗಳಿಂದಾಗಿ ಇಂದು ಸಮಾಜದಲ್ಲಿ ಧರ್ಮ ಮತ್ತು ಸಂಸ್ಕೃತಿ ಉಳ್ಕೊಂಡಿದೆ. ಧರ್ಮವೆಂದರೆ ಜಾತಿಯಲ್ಲ, ಮೂಲ ಸ್ವಭಾವ. ಸಂಸ್ಕೃತಿ ಅಂದರೆ ನಂಬಿಕೆ, ನಡವಳಿಕೆ, ರೂಢಿಗಳು. ಮಠದಲ್ಲಿ ಆಯೋಜಿಸಿರುವ ಮಹಿಳಾ ಮಿಲನ ಕಾರ್ಯಕ್ರಮ ಮಹಿಳಾ ಸಮಾನತೆಯನ್ನು ಪ್ರತಿಪಾದಿಸುವಂತಿದ್ದು, ಆಚಾರ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವಂತಿದೆ. ಮಹಿಳೆ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿದ್ದಾಳೆ ಎಂದರು. ನಿವೃತ್ತ ರಾಷ್ಟ್ರೀಯ ಮಹಿಳಾ ಹಾಕಿ ತರಬೇತುಗಾರ್ತಿ ದೇವರಾಜಮ್ಮ, ಸಾಹಿತಿ ಫ್ಯಾನ್ಸಿ ಮುತ್ತಂಡ, ಮತ್ತೋರ್ವ ಸಾಹಿತಿ ಜಲಾ ಕಾಳಪ್ಪ, ಆಯುರ್ವೇದ ವೈದ್ಯ ಡಾಕ್ಟರ್ ವಿನ್ಯಾಸ ಮತ್ತಿತರರು ಈ ಸಂದರ್ಭ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಲಾವಿದೆ ರಾಣಿ ಮಾಚಯ್ಯ, ಹಾಕಿ ತರಬೇತುಗಾರ್ತಿ ದೇವರಾಜಮ್ಮ, ಸಾಹಿತಿಗಳಾದ ಶಗ ನಯನತಾರ, ಫ್ಯಾನ್ಸಿ ಮುತ್ತಣ್ಣ, ಜಲಾ ಕಾಳಪ್ಪ, ಶರ್ಮಿಳಾ ರಮೇಶ್, ಗೀತಾಂಜಲಿ, ಮುಖ್ಯ ಶಿಕ್ಷಕಿ ಪ್ರೇಮ, ಬಸ್ ನಿರ್ವಾಹಕಿ ಮಾಯಾ ಗಿರೀಶ್, ಸಮಾಜ ಸೇವಕಿ ಅನಿತಾ ತೋಟಪ್ಪ ಶೆಟ್ಟಿ ಮತ್ತಿತರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬೆಂಗಳೂರಿನ ನ್ಯಾಯಾಧೀಶೆ ಜಯಶ್ರೀ ಮಾತನಾಡಿ, ದೇವರ ಕೃಪೆಯೊಂದಿಗೆ ಜ್ಞಾನ ದಾಸೋಹ ನಡೆಸುವ ಉದ್ದೇಶದಿಂದ ಮಠಾಧೀಶರು ಜಾತ್ರಾ ಮಹೋತ್ಸವದಲ್ಲಿ ನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಎಂದರು.
ದೊಡ್ಡ ದೊಡ್ಡ ಇದಕ್ಕೆ ಓದ್ಲಿಕ್ಕೆ ಅಂತ ಹೋದಾಗ ಈ ರೀತಿ ಒಂದೇನೋ ಸಣ್ಣದ್ ಬುಕ್ ಮಾಡ್ಕೊಂಡು ಅವ್ರು ಏನ್ ಗೊತ್ತಾ, ಪಾರ್ಟಿಲಿ ಶೋಕ್ ಅಂತ ಮಾಡ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಹೆಸರಾಂತ ಕೇಸು ಟಿವಿಲೆಲ್ಲ ಬಂತು, ಹೆಸರು ಹೇಳಕ್ ಇಷ್ಟಪಡಲ್ಲ. ಮೂವತ್ತು ಜನ ಆರೋಪಿಗಳು ನನ್ನ ಮುಂದೆ ಪ್ರಕರಣದಲ್ಲೆಲ್ಲ ಹಾಜರಾಗ್ತಿದ್ರು. ಪಾರ್ಟಿಗಳಲ್ಲಿ ಶೋಕಿ ಅಂತ ಈಗ ತಗೊಳ್ಳೋದು, ಯಾವ ರೀತಿ ಶೋಕಿ ನನಗ್ ಗೊತ್ತಿಲ್ಲ. ಯಾವ್ದು ಗುಂಗು ಯಾವ ಮದ್ದಿರ್ಬೇಕು ಗೊತ್ತಾ? ಭಜನೆ, ಹಾಡು, ಸಂಗೀತ, ಪ್ರಕೃತಿ, ಪ್ರಕೃತಿಯ ಒಂದು ಪಕ್ಷಿಯ ಒಂದು ಹಾಡು ಕೇಳಿದ್ರೆ ಅದು ಗುಂಗು ಬೇಕು ಕಣ್ರಿ. ಇದ್ರಲ್ಲೆಲ್ಲ ಮಜಾ ತಗೊಳ್ಳೋದು, ಹೆಂಡ ಕುಡ್ಕೊಂಡು ಇದು ತಗೊಂಡ್ ಮಜಾ ಅಲ್ಲ. ಈ ರೀತಿ ಆನಂದವನ್ನ ಕೊಡ್ಬೇಕಾಗಿರೋರು ಯಾರು? ತಾಯಿ ಹತ್ರ ಬಂದು ಕೂತ್ರೆ ಆನಂದ ಸಿಗ್ಬೇಕಾ ಮಗುಗೆ. ಏನಾರು ಒಂದ್ ಕೇಳುತ್ತೆ ಒಂದ್ ಮಗು ತಿಂಡಿಗೆ, ಪ್ರೀತಿಯಿಂದ ಮಗುಗ್ ಮಾಡ್ಕೊಡಿ. ಏನೋ ಒಂದ್ ಚಿಕ್ಕದ ಐಟಮ್ ಕೇಳುತ್ತೆ, ಪ್ರೀತಿಯಿಂದ ಕೊಡ್ಸಿ. ಈಗ ಬಂತು, ಈಗ ಮೊನ್ನೆ ಅವ್ರು ಹೇಳಿದ್ರು, ಎಚ್ ಡಿ ಇವ್ರು ಹೇಳಿದ್ರು, ಅನಿಲ್ ಹೇಳಿದ್ರು, ಸಮ್ಮರ್ ಕ್ಯಾಂಪಿಗೆ ಕಳ್ಸಿ. ಎಸ್, ಅವರನ್ನ ಅಜ್ಜ ಅಜ್ಜಿ ಜೊತೆ ಬಿಡಿ, ಅಜ್ಜ ಅಜ್ಜಿ ಪ್ರೀತಿ ಕೊಡ್ರಿ ಮಕ್ಕಳಿಗೆ. ಅಜ್ಜ ಅಜ್ಜಿ ಜೊತೆ ನೀವು ಅವ್ರ ಹತ್ರ ಜಗಳ ಆಡೋದು, ದೂರ ಮಾಡೋದು, ಸಂಕೀರ್ಣ ಕುಟುಂಬ ಬರ್ತಾ ಇದೆ, ತಪ್ಪದು, ತಪ್ಪು. ನಾನು ಬೀಯಿಂಗ್ ಎ ಜುಡಿಷಿಯಲ್ ಆಫೀಸರ್ ಮಕ್ಕಳನ್ನ ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳಿದ್ರೆ, ನಮ್ ತಾಯಿ ಮಡಿಕೇರಿ ಇರ್ತಾರೆ, ಒಬ್ಬಳ ಮಗಳನ್ನ ಅಜ್ಜಿ ಮನೆ ಬಿಟ್ಟು ಐದನೇ ತರಗತಿವರೆಗೂ ಅಜ್ಜಿಯ ಪ್ರೀತಿಲಿ ಬೆಳೆದ್ಲು.
ಎಷ್ಟು ಇವತ್ತವಳು U P S C exam ಬರಿತಾ ಇದ್ದಾಳೆ. ಆ ಅಜ್ಜಿನ ಹೇಗ್ ನೋಡ್ಕೊಳ್ಬೇಕು, ವಯಸ್ಸಾದವ್ರನ್ನ ಹೇಗ್ ನೋಡ್ಕೊಳ್ಬೇಕು, ಸಣ್ಣ ಮಕ್ಕಳ ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು, ಬೇರೆ ಬಂದವ್ರನ್ನ ಅತಿಥಿ ಸತ್ಕಾರ ಮಾಡೋದು ಎಲ್ಲ ಅಜ್ಜಿ ಅಜ್ಜಿ ಹೇಳ್ಕೊಟ್ಟ. ನಾನು ಕೆಲ್ಸಕ್ಕಿಂತ ಹೊರಗೋದಾಗ ಹೆಚ್ಚಿನ ಒಂದು ಶಿಕ್ಷಣ ಮಕ್ಕಳಿಗೆ ಕೊಡಕ್ ಆಗ್ತಾ ಇರ್ಲಿಲ್ಲ. ನನ್ನ ತಂದೆ ತಾಯಿ ಕೊಟ್ರು.
ಶ್ರೀ ತಪೋವನ ಕ್ಷೇತ್ರ ಮನೆಹಳ್ಳಿ ಮಠಾಧೀಶ ಮಹಾಂತ ಶಿವಲಿಂಗ ಸ್ವಾಮೀಜಿ, ಮುದ್ದಿನಕಟ್ಟೆ ಮಠಾಧೀಶ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಬಸವಪಟ್ಟಣ ತೋಂಟದಾರ್ಯ ಮಠಾಧೀಶ ಸ್ವತಂತ್ರ ಬಸವಲಿಂಗ ಸ್ವಾಮೀಜಿ, ಕಲ್ಲಳ್ಳಿ ಮಠಾಧೀಶ ರುದ್ರಮುನಿ ಸ್ವಾಮೀಜಿ, ಚಂಗಡಹಳ್ಳಿ ಮಠಾಧೀಶ ಬಸವ ಮಹಾಂತ ಸ್ವಾಮೀಜಿ, ತೊರೆನೂರು ವಿರಕ್ತ ಮಠಾಧೀಶ ಮಲ್ಲೇಶ ಸ್ವಾಮೀಜಿ, ಮಠದ ಕಾರ್ಯಕ್ರಮ ಆಯೋಜಕ ಎಸ್ ಮಹೇಶ್ ಹಾಗೂ ಕ್ಷೇತ್ರದ ಸ್ವಯಂ ಸೇವಕರು ಪಾಲ್ಗೊಂಡಿದ್ದರು.
ಈ ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಸನ್ಮಾನ್ಯ ಪೂಜ್ಯ ಗುರುಗಳಾದಂಥ ಮಾಂತೇಶ್ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ಮೊಟ್ಟ ಮೊದಲಿಗೆ ವಂದಿಸುತ್ತಾ, ಸಮಾಜದ ಸರ್ವತೋಮುಖ ಬೆಳವಣಿಗೆಯಾಗಿ ಸತತವಾಗಿ ಪ್ರಯತ್ನ ಪಡ್ತಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳ ಮಠದ ಮಠಾಧೀಶರುಗಳಿಗೆ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತೇನೆ. ಜೊತೆಗೆ ಈ ಒಂದು ಆಯೋಜನೆಯಲ್ಲಿ ಮೂರು ದಿನಗಳಿಂದ ಸತತವಾಗಿ ಹಗಲು ರಾತ್ರಿ ಅನ್ನೋದು ಈ ಉರು ಬಿಸಿಲಿನಲ್ಲಿ ಈ ಕಾರ್ಯಕ್ರಮದ ಒಂದು ಕಾರ್ಯಕಾರಿ ಸಮಿತಿಯ ಕಾರ್ಯಾಧ್ಯಕ್ಷರಾದಂಥ ಸಹೋದರ ಮಹೇಶ್ರವರೇ ಹಾಗೂ ಈ ಒಂದು ಸಮಾರಂಭದ ಮುಖ್ಯ ಕೇಂದ್ರ ಬಿಂದುವಾಗಿ ಸಮಾಜಕ್ಕೆ ಸಮಾನವಾದ ನ್ಯಾಯವನ್ನು ಒದಗಿಸಿರ್ತಕ್ಕಂಥ ನಮ್ಮೊಂದಿಗಿದ್ದಾರೆ.
ಜಗತ್ತಿನಾದ್ಯಂತ ಖ್ಯಾತಿಯನ್ನು ಪಡೆದಿದೆ. ಮುಖ್ಯವಾಗಿ ಸಂಸ್ಕೃತಿಯಲ್ಲಿ ನಾಲ್ಕು ಅಂಶಗಳನ್ನು ಗುರುತಿಸ್ತೇವೆ: ಅರ್ಥ, ಧರ್ಮ, ಕಾಮ, ಮೋಕ್ಷ. ನಾಲ್ಕು ಪುರುಷಾರ್ಥಗಳು. ಈ ಪುರುಷಾರ್ಥಗಳನ್ನು ಸಾಧಿಸಿದಾಗಲೇ ಸಂಸ್ಕೃತಿಯ ಅರಿವು ಮೂಡುತ್ತೆ. ಧರ್ಮಕ್ಕೆ ಅನೇಕ ವ್ಯಾಖ್ಯಾನಗಳಿವೆ. ಅನೇಕ ಮಹಾನುಭಾವರುಗಳು ಅನೇಕ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಕನ್ನಡದ ಭಗವದ್ಗೀತೆ ಅಂತ ಹೇಳಿ ನಾವು ಮಂಕುತಿಮ್ಮನ ಕಗ್ಗವನ್ನ.
ನಾನು ಬಂದು ಇಲ್ಲಿ ಕೂರ್ಲಿಕ್ಕೆ ನನಗೊಂದು ದೇವರ ಅವಕಾಶ ಕೊಟ್ಟಿದೆ ಅಂತಂದ್ರೆ ಧನ್ಯತೆ ನನಗೆ, ಇದಕ್ಕಿಂತ ಮಾತೇ ಇಲ್ಲ. ಮಾತಾಡ್ಲಿಕ್ಕೆ ಅವಕಾಶ ಎರಡು ನಿಮಿಷ ಕೇಳ್ಕೊಂಡು ಅದನ್ನ ನನ್ನ ಮನಸ್ಸು ತುಂಬಿ ನಿಮ್ಗೆ ಹೇಳ್ಬೇಕು ಅಂತ ಹೇಳಿ. ನಾನು ಇತ್ತೀಚೆಗೆ ಒಂದು ವಿಡಿಯೋ ರೆಕಾರ್ಡ್ ಕೇಳಿದೆ, ಯಾರೊಬ್ರು ಭಾಷಣ ಮಾಡ್ತಾ ಇದ್ರು, ಹೆಂಗಸರಿಗೆ ಹೆಂಗಸರಿಗೆ ಸಪೋರ್ಟ್ ಅಂತಲ್ಲ, ಅವರಿಗೆ ಅವರನ್ನ ಏನ್ ಹೇಳೋದು, ಅವ್ರಿಗೆ ಇನ್ನೂ ಅವಕಾಶ ಕೊಡಿ, ಅವರ ಆಸೆಯನ್ನ ಪೂರೈಸಿ ಅಂತ ಒಂದು ವಿಡಿಯೋ ಕೇಳಿದೆ. ನನಗೆ ಒಂಥರ ನೋವಾಯ್ತು. ಯಾಕೆಂತಂದ್ರೆ ಹೇಳ್ತಾರೆ ಒಂದು ಪ್ರತಿ ಗಂಡಿನ ಹಿಂದೆ ಒಂದು ಹೆಣ್ಣಿರ್ತಾರೆ ಅಂತ, ಅದು ಅಷ್ಟೇ ಸತ್ಯ. ಒಂದು ಹೆಣ್ಣಿನ ಮುಂದೆ ಒಂದು ಗಂಡಸಿನ ಖಂಡಿತವಾದ ಒಂದು ಸಪೋರ್ಟ್ ಇದ್ದೇ ಇರುತ್ತೆ. ನಾನಿವತ್ತು ಇಲ್ಲಿಗೆ ಬರ್ಬೇಕಾದ್ರೆ ಮನಸ್ಸು ತುಂಬ ಹೇಳ್ತೀನಿ, ನನ್ನ ನನ್ನ ಪತಿ ನನ್ನ ಪತಿ ದೇವರ ಸಪೋರ್ಟ್, ನನ್ನ ಮಕ್ಕಳ ಸಪೋರ್ಟ್, ನನ್ನ ಮಗ ಆಗ್ಲಿ ನನ್ನ ಅಳಿಯನಾಗ್ಲಿ, ಎಲ್ಲರೂ ನೀ ಮಾಡ್ತೀಯ ನೀ ಮಾಡು ಅನ್ನುವಂಥ ಒಂದು ಸಪೋರ್ಟ್, ನನ್ನ ಗೆಳೆಯ ಗೆಳತಿಯರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ.
ಅವರು ಸ್ಕೂಲಲ್ಲಿ ಚರ್ಚಾ ಸ್ಪರ್ಧೆ ಏನಾದ್ರು ಇದ್ರೆ ನಾವು ಚಿಕ್ಕವರಾದ್ರೂ ಅವ್ರ ಮಾತನ್ನ ಕೇಳ್ತಾ ಇದ್ವಿ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು. ಇದು ಏನೇನು ಅಲ್ಲ. ಹಾಗಾಗಿ ಅವ್ರ ಮುಂದೆ ನಾನು ಸಹ ಏನೂ ಅಲ್ಲ. ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಮಹಿಳೆಯರಿಗೆ ಕವಡೆ ಕಾಸಿನ ಬೆಲೆ ಇರಲಿಲ್ಲ, ಅವರ ಅಸ್ಮಿತೆಗೆ ಬೆಲೆ ಇರಲಿಲ್ಲ. ಹಾಗಾಗಿ ಅವರಿಗೆ ಮತದಾನದ ಹಕ್ಕು ಸಹ ಇರಲಿಲ್ಲ. ಬಸವಾದಿ ಶರಣರು ಅವರನ್ನು ಮುಂಚೂಣಿಗೆ ತರಲು ಕ್ರಾಂತಿಯನ್ನೇ ಮಾಡಿದ್ರು. ಈಗ ಮಹಿಳೆಯರಿಗೆ ಸ್ವತಂತ್ರ ಇದೆ, ಎಲ್ಲ ರಂಗದಲ್ಲೂ ಸಹ ಇದ್ದಾರೆ. ಹಿಂದೆನೂ ಸಹ ನಮ್ಮ ಸ್ವಾತಂತ್ರ್ಯ ವೀರ ಮಹಿಳೆಯರು ನಮ್ಮ ಈ ಸ್ವಾತಂತ್ರ್ಯ ತಂದುಕೊಡಲು ಬಹಳ ಹೋರಾಡಿ ಅವರ ರಕ್ತವನ್ನು ಸಹ ಚೆಲ್ಲಿದ್ದಾರೆ. ಒಂದು ನಾವು ಮನೆಯಲ್ಲಿ ಮಕ್ಕಳನ್ನ ಸಂಸ್ಕಾರ ಸಂಸ್ಕೃತಿಯಿಂದ ಬೆಳೆಸಬೇಕು. ಯಾಕೆಂದ್ರೆ ತಾಯಿಯನ್ನ ತುಂಬಾ ಅವಲಂಬಿಸಿರ್ತಾನೆ. ತಂದೆ ಜನ್ಮಕ್ಕೆ ಕಾರಣನಾದ್ರೂ ತಾಯಿಯ ವ್ಯಕ್ತಿತ್ವವನ್ನು ಗಮನಿಸ್ತಾ ಇರ್ತಾರೆ. ಹಾಗಾಗಿ ತಾಯಿಯ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲಿಸ್ಬೇಕು. ರಾಷ್ಟ್ರ.
ಅನೇಕ ಕಾರ್ಯ ಜೊತೆಗೆ ಕಾಯಕ ಯೋಗಿಯವರು ಗದ್ದೆ ಸಮೇತ ತೋಟ ಪ್ರತಿಯೊಂದು ಮಾಡ್ತಾ ಇದ್ದಾರೆ, ಭಿನ್ನಗಳಿಗೆ ಹೋಗ್ತಾರೆ, ಎಲ್ಲಕ್ಕೂ ಹೋಗಿ ಈ ಒಂದು ಕಾರ್ಯಕ್ರಮ ಆಲೋಚನೆ ಮಾಡಿ ಮಾಡಿದಾರಲ್ವಾ, ನಿಮ್ಮ ಉಪಯೋಗಕ್ಕೆ ರೀ. ಎಲ್ಲ ಕೆಲಸ ಬಿಟ್ಟು ನಾನು ಇವತ್ತು ಇನ್ನೆರಡು ವರ್ಕಿಂಗ್ ಡೇ ಇದೆ, ಸಿವಿಲ್ ವರ್ಕಿಂಗ್ ಡೇ. ಆ ಕೆಲಸದ ಒತ್ತಡ ಒಂದು ನಿಮಿಷ ಊಟ ಮಾಡಕ್ ನಾನು ಬರೀ ಮೂರ್ ನಿಮಿಷ ತಗೋತೀನಿ ಡೈಲಿ. ಅದ್ರೊಳಗೆ ಒಂದು ಫೈಲ್ ಡಿಸ್ಪೋಸ್ ಮಾಡ್ಬೋದಲ್ಲ ಅಂತ ಲೆಕ್ಕ ಹಾಕ್ತೀನಿ. ಅದ್ರಲ್ಲಿ ಗುರುಗಳು ಶ್ರೀಗಳ ಕ್ಷೇತ್ರಕ್ಕೆ ಒಂದು ಹೇಳಿದಾಗ ನಾನು ಆರ್ಡರ್ ಅಂತ ತಗೋತೀನಿ. ನನ್ಗೆ ಏನ್ ಮೇಲಿನವರು ಹೈಕೋರ್ಟ್ ಆರ್ಡರ್ ಬಂತೇನೋ ಅಂತಾರ ಬಂದೆ. ಎಷ್ಟು ನನಗೆ ಒತ್ತಡ ಇತ್ತು ಅಂದ್ರೆ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಫೈಲ್ ಇಟ್ಕೊಂಡಿದೀನಿ. ಆ ಫೈಲ್ ಎಲ್ಲ ಇಟ್ಬಿಟ್ಟು ಗುರುಗಳು ಜಯ ಅವರ ಅಪ್ಪಣೆ ಇದು, ಆದೇಶ ಇದು, ಇರ್ಲಿ ನನ್ ಕೆಲಸ ನೋಡ್ಕೊಳ್ತಿರೋದೇ ಅವರು, ಬರ್ತೀನಿ. ಯಾಕಂದ್ರೆ ಸಹಸ್ರಾರು ಜನಗಳು ಜೈಲಿನಲ್ಲಿರ್ತಾರೆ, ಮತ್ತೊಂದ್ ಕಡೆ ಇರ್ತಾರೆ, ಅವ್ರಿಗೆ ನಾವು ನ್ಯಾಯ ದೊರಕಿಸ್ಬೇಕು. ಅಜಯ್ ಅವರು ಒಂದ್ ಒಳ್ಳೆ ಸ್ಥಾನ ಕೊಟ್ಟು ನನ್ ಕೆಲಸ ಮಾಡಕ್ ಬಿಟ್ಟಿದ್ದಾರೆ ಅಂತ ಮಾಡ್ತಾ ಇದೀನಿ. ಇವತ್ ಏನಕ್ ಬಂದೆ?